ಎಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸ್ವಾಗತ. ನಾವು ಎಲ್ಲಪ್ಪ ಅಂತೀವಿ ಅಂದರೆ ಚಿಕ್ಕಪೇಟೆಯಲ್ಲಿರುವಂಥ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ. ತುಂಬ ಜನ ಕೇಳ್ತಾರೆ ಇದೊಂದೇ ವಿಡಿಯೋ ಬರುತ್ತಾ ಅಂತ. ಇಲ್ಲ, ಇವ್ರದ್ದು ವಿಡಿಯೋ ಬಂದ್ಬಿಟ್ಟು ಬೆಳಗ್ಗೆ ಎಕ್ಸಾಕ್ಟ್ ಆಗಿ 10:30ಯಿಂದ 11 ಓ ಕ್ಲಾಕಲ್ಲಿ ಬರುತ್ತೆ. ಸೊ ಪ್ರತಿದಿನ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಈ ದಿನದ ಕಲೆಕ್ಷನ್ಸಲ್ಲಿ 250 ರೂಪಾಯಿಂದ 1000 ರೂಪಾಯಿ ತನಕ ಇರುವಂತಹ ಸೂಪರ್ ಸೂಪರ್ ಕಲೆಕ್ಷನ್ಸ್ ಎಲ್ಲ ಬಂದಿದೆ. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಸಖತ್ತಾಗಿರುವಂಥ ವೆರೈಟಿ, ಸೂಪರ್ ಸೂಪರ್ ಡಿಸೈನ್ಸ್ ಎಲ್ಲ ಇವಾಗ ಅವೈಲಬಲ್ ಇದೆ. ಆನ್ಲೈನ್ ಕೊರಿಯರ್ ಡನ್ಜೋ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಿಮಗೆ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲ ಹತ್ರ ನಿಮ್ಗೆ ತುಂಬಾನೇ ಕನ್ಫ್ಯೂಷನ್ ಮಾಡ್ತಾರೆ. ಯಾವ ತರ ಹೇಳ್ತಾರೆ ಅಂತಂದ್ರೆ, ಅಲ್ಲಿ ಬಂದಾಗ ಸರ್ ಅವ್ರ ಶಾಪ್ ಕ್ಲೋಸ್ ಆಗಿದೆ, ಇನ್ನೇನು ಇನ್ನು ಸ್ವಲ್ಪ ದಿವಸ ಕ್ಲೋಸ್ ಮಾಡ್ಬಿಡ್ತಾರೆ, ಈ ತರ ಎಲ್ಲ ಹೇಳ್ತಾರೆ. ಏನಕ್ಕೆ ಹೇಳ್ತಾರೆ ಅಂತ ನಿಮ್ಗೆ ನಾನು ಹೇಳೋ ಅವಶ್ಯಕತೆ ಇಲ್ಲ, ನಿಮ್ಗೆ ಗೊತ್ತಿರುತ್ತೆ. ಯಾಕಂದ್ರೆ ಅವ್ರವ್ರ ಬೆನಿಫಿಟ್ಗೋಸ್ಕರ ಆ ತರ ಹೇಳ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಾನ್ ಸೂಪರ್ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ. ನಾನ್ ಹೇಳ್ತಾ ಇದ್ದೇನು, ಬನ್ನಿ ನೋಡಿ ಚೆಕ್ ಮಾಡಿ ನಮ್ಮ ಶಾಪಲ್ಲಿ. ನಾನು ಯಾಕಂದ್ರೆ ಯೂಟ್ಯೂಬ್ ನಲ್ಲಿ ನಾನು ನಿಮಗೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದೀನಿ ಅಂತಂದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಅರ್ಧೋಗಿರೋ ಸ್ಯಾರಿ ಆಗ್ಲಿ, ಹಳೆ ಸೀರೆ ಆಗ್ಲಿ, ಯಾವುದೇ ರೀತಿಯ ಸ್ಯಾರಿ ನಾನು ಕೊಡಲ್ಲ. ಬಂದು ಒಂದ್ಸಲ ರಿಯಾಲಿಟಿ ಚೆಕ್ ಮಾಡಿ, ನೀವೇ ನೋಡಿ, ನಿಮ್ಗೆ ಇಷ್ಟ ಆದ್ರೆ ತಗೊಳ್ಳಿ, ಇಲ್ಲ ಬೇಡ. ನಾನ್ ನಿಮ್ಗೆ ಯಾವುದೇ ಕಾರಣಕ್ಕೂ ಫೋರ್ಸ್ ಮಾಡಲ್ಲ. ಬಂದು ಒಂದ್ಸಲ ವಿಸಿಟ್ ಮಾಡಿ, ನಾನು ಏನ್ ತೋರಿಸ್ತೀನಿ ಅದೇ ವೆರೈಟಿ ನಿಮ್ಗೆ ಕಣ್ಮುಂದೆ ಇಟ್ಟು ತೋರಿಸ್ತೀನಿ. ಖುಷಿ ಆದ್ರೆ ತಗೊಳ್ಳಿಲ್ಲ ಅಂದ್ರೆ ಬೇಡ. ನಾನು ಏನಾದ್ರು ಬೇರೆ ಐಟಮ್ ತೋರ್ಸಿದ್ರೆ ನೀವು ಬೇಕಾದ್ರೆ ಬೈದ್ ಬಿಡಿ, ನಾನು ಬೈಸ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ನನಗೆ ನನ್ನ ಕಸ್ಟಮರ್ ಇಂಪಾರ್ಟೆಂಟು. ಹಾಗಾಗಿ ನಾನ್ ನಿಮ್ಗೆ ಮಿಸ್ಗೈಡ್ ಮಾಡಲ್ಲ. ದಯವಿಟ್ಟು ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮಗೆ ತೋರಿಸ್ತೀನಿ 250 ರೂಪಾಯಿಂದ 1000 ರೂಪಾಯಿ ಏನೇನು ವೆರೈಟೀಸ್ ಬರುತ್ತೆ ಎಲ್ಲ ತೋರಿಸ್ತೀನಿ. ಬಟ್ ನಮ್ಮ ಹತ್ರ 250 ರೂಪಾಯಿಂದ 50,000 ರೂಪಾಯಿಗೂ ಎಲ್ಲಾ ವೆರೈಟೀಸ್ ಸಿಕ್ಕತ್ತೆ. ಅಂದ್ರೆ ಗಿಫ್ಟಿಂಗ್ ಪರ್ಪಸ್ ಇಂದ ಹಿಡಿದು up to wedding, celebrity saree, Mysore silk, crepe, blouse stitching, aari works ಎಲ್ಲ ಸಿಕ್ಕತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಈಗ ನಾನ್ ನಿಮಗೆ ತೋರ್ಸೋದು 250 ರೂಪಾಯಿ ಒಂದು ಸೂಪರ್ ಲೆನಿನ್ ಪ್ರಿಂಟ್ ಸಾರಿ.
Okay sir. ಓಕೆ,
ಸಖತ್ತಾಗಿದೆ. 250 ರೂಪಾಯಿ ಬೆಲೆ, ಬಹಳ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ಎವ್ರಿ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಎವ್ರಿ ಟೈಮ್ ಡಿಫ್ರೆಂಟೇ ಕೊಡ್ತೀನಿ ನಿಮ್ಗೆ. ಈ ಸಲನೂ ಕೂಡ ಡಿಫ್ರೆಂಟ್ ವೆರೈಟಿ ಡಿಸೈನ್ಸ್ ಅಂತೂ ಸಖತ್ತಾಗಿದೆ. ಅಬ್ಸರ್ವ್ ಮಾಡಿ. 250 ರೂಪಾಯಿ ನಿಮ್ಗೆ ಈ ಕ್ವಾಲಿಟಿನೂ ಗ್ಯಾರಂಟಿ. ನಿಮ್ಗೆ ಕಲರ್ ಹೋದ್ರು ಕೂಡ ವಾಪಸ್ ತಗೊಳ್ತೀನಿ. ಯಾಕಂತಂದ್ರೆ ನಾನು ಕಲರ್ ಕ್ವಾಲಿಟಿ ಎನಿ ಟೈಮ್ ಗ್ಯಾರಂಟಿನೇ ಕೊಡ್ತೀನಿ.
super.
ಇವತ್ತು ಹೇಳ್ತಾ ಇದೀನಿ, ಏನಾದ್ರು ಹೋದ್ರೆ ವಾಪಸ್ ಕೊಡಿ, ನಾನ್ ತಗೊಳ್ತೀನಿ.
<laughs> ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ಮೋಸ್ಟ್ ಬ್ಯೂಟಿಫುಲ್ ಸ್ಯಾರೀಸ್ಗಳು ಮತ್ತು ಏನು ಹೇಳೋದು, ತುಂಬಾ ವೆರೈಟಿ ಆಗಿರುವಂಥ ಕಲರ್ಫುಲ್ ಸೀರೆಗಳೆಲ್ಲ ಇಲ್ಲಿ ಅವೈಲೇಬಲ್ ಇದೆ. 250 ರೂಪಾಯಿಗೆ ಸಚ್ ವರ್ತಿ ಸ್ಯಾರಿ. ಗಿಫ್ಟಿಂಗು ಅಥವಾ ಸೆಲ್ಫ್ ಯೂಸ್ಗೋ ಯಾರು ಬೇಕಾದ್ರೂ ಬರ್ಬೋದು, ತಗೋಬೋದು. ಒಂದೇ ಒಂದು ಸೀರೆ ಬೇಕಂದ್ರೂ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ.
ಧಾರಾಳವಾಗಿ
ಅಂಗಡಿಗೆ ಬನ್ನಿ ಒಂದ್ಸತಿ, ಸರ್ ಹೇಳ್ದಂಗೆ ನೀವು ಚೆಕ್ ಮಾಡಿಬಿಟ್ಟು ಆಮೇಲೆ ಪರ್ಚೇಸ್ ಮಾಡಿ.
ಮಾಡಿ.
ಯಾವುದೇ ರೀತಿಯಾದ ರೆಸ್ಟ್ರಿಕ್ಷನ್ಸ್ ನಿಮಗೆ ಇಲ್ಲ.
ಇಲ್ಲ ಯಾಕಂದ್ರೆ ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ನಮ್ಗೆ ಇಂಪಾರ್ಟೆಂಟ್. ನೀವು ಖುಷಿಯಾಗಿ ತಗೊಳ್ಬೇಕು. ಜೊತೆಗೆ ಇನ್ನೊಂದ್ ಏನಂತಂದ್ರೆ ನಮ್ದು ಥ್ರೂಔಟ್ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಇದೆ.
ಹಾಂ
ಹಾಗಾಗಿ ನಿಮ್ಗೆ ಈ ರೇಂಜಿನ ಸಾರಿ ದಯವಿಟ್ಟು ನೀವು ಶಿಪ್ ಮಾಡಿಸ್ಕೋಬೇಡಿ ಅಂತ ಹೇಳ್ತೀನಿ. ನಾನೇ ಓಪನ್ ಆಗಿ ಹೇಳ್ತೀನಿ. ಯಾಕಂದ್ರೆ ಒಂದ್ ಸಿಂಗಲ್ ಪೀಸ್ ನೀವು ಶಿಪ್ ಮಾಡಿಸ್ಕೊಂಡ್ರೆ ನಿಮ್ಗೆ ಏನು ಯೂಸೇ ಇಲ್ಲ ಇದು.
ಹಾಂ
ಯಾಕಂದ್ರೆ ₹250 ಪ್ಲಸ್ ಕೊರಿಯರ್ ಚಾರ್ಜಸ್ ಎಲ್ಲ ಹೋಗ್ಬಿಟ್ರೆ ನಿಮ್ಗೆ ₹350 ಬಿದ್ದೋಗ್ಬಿಡುತ್ತೆ ಸಾರಿಗೆ. ಏನ್ ಯೂಸ್ ಇದೆ ನಿಮ್ಗೆ?
ಹೌದು.
ವರ್ತಿಲ್ಲ.
ಹಾಂ
ಕೆಲವ್ರು ಹೇಳ್ತಾರೆ ₹250 ಸರ್ ನಿಮ್ಗೆ ಕೊಡ್ತೀನಿ ಅಂತ, ಬಟ್ ನಾನ್ ಹೇಳ್ತೀನಿ ತಗೋಬೇಡಿ ಅಂತಲೇ ಹೇಳ್ತೀನಿ ₹250 ಅಂತ.
ಹಾಂ
ಯಾಕಂದ್ರೆ ನೇರವಾಗಿ ಬಂದ್ ತಗೊಳ್ಳಿ, 100 ರೂಪಾಯಿ ಚಾರ್ಜಸ್ ವೇಸ್ಟ್ ಆಗ್ಬಿಡುತ್ತೆ.
₹100 ಕೊರಿಯರ್. ಹಾಂ, ಇನ್ ಕೇಸ್ ಒಂದು 10 ಪೀಸ್ ಎಲ್ಲ ತಗೊಂಡ್ರೆ ಬೆನಿಫಿಟ್.
10 ಪೀಸ್ ತಗೊಂಡ್ರೆ ನಿಮ್ಗೆ ವರ್ತ್ ಆಗುತ್ತೆ. ಯಾಕಂದ್ರೆ ನಾವು ನಮ್ಗೆ ತೂಕದ ಲೆಕ್ಕದಲ್ಲಿ ಕೊರಿಯರ್ ತಗೊಳ್ಳೋದ್ರಿಂದ ನಿಮ್ಗೆ ವರ್ತ್ ಆಗುತ್ತೆ.
ಹಾಂ, yes, super ಸರ್.
ಹಂಗಾಗಿ ಬನ್ನಿ, ನೇರವಾಗಿ ಬನ್ನಿ, ಒಳ್ಳೆ ಸಾರಿ ಕೊಡೋಣ. ₹250 ಒಂದು beautiful sari.
Okay sir.
Madam ಈಗ ನೆಕ್ಸ್ಟ್ ಒಂದು 370 ರುಪೀಸ್ ಅಲ್ಲಿ ಕ್ರಿಸ್ಟಾಲ್ ಲೆನಿನ್ ಅಂತ, ಇದು Beautiful sari, ಸಖತ್ತಾಗಿದೆ ಐಟಮ್, ತುಂಬಾ ಚೆನ್ನಾಗಿದೆ ಐಟಮ್ ಅಂತೂ ಸಖತ್ತಾಗಿದೆ, ಕಲರ್ ಅಂತೂ ಸೂಪರ್ ಆಗಿದೆ.
Crystal. Okay,
ಬನ್ನಿ ನೋಡಿ, ಖರೀದಿ ಮಾಡಿ, ನಿಮಗೋಸ್ಕರ ನಾವು ಕಾಯ್ತಾ ಇದೀವಿ. ಬಂದ್ ಒಂದ್ಸಲ ವಿಸಿಟ್ ಮಾಡಿ, ಜಸ್ಟ್ ವೆರೈಟಿನ ನೋಡ್ಕೊಂಡು ಹೋಗಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲ ತಗೊಳ್ಳಿ.
yes sir.
ನೋಡಿ ಐಟಮ್ ನೋಡಿ ಹೆಂಗಿದೆ, ಕಲರ್ಸ್ಗಳು. ಬರೀ ₹370.
ಸೊ ಫ್ರೆಂಡ್ಸ್, ಯಾವುದೇ ರೀತಿಯಾದ ಫೋರ್ಸಬಲ್ ಇಲ್ಲಿ ಇರೋದಿಲ್ಲ, ಲೈಕ್ ತಗೊಳ್ಳೇಬೇಕು ಅನ್ನೋ ಅರ್ಜಿ ಮಾಡಲ್ಲ.
ಇಲ್ಲ,
ಸೊ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್,
ಒಂದ್ಸತಿ ಏನಾದರೂ ನೀವು ಆಲ್ರೆಡಿ ಕುರ್ತೀಸ್ಗೋ ಅಥವಾ ಬೇರೆ ಏನಾದರೂ ಐಟಮ್ಸ್ಗಳಿಗೆ ಚಿಕ್ಕಪೇಟೆಗೆ ನೀವು ಬಂದ್ರಿ ಅಂದ್ರೂ PVR silk exact opposite ಅಲ್ಲೇ ನಿಮಗೆ Rajatha Complex ಬರುತ್ತೆ. ಈ ಬಿಲ್ಡಿಂಗ್ ಅಲ್ಲಿ ಹಾಗೆ ಬಂದ್ಬಿಟ್ಟು ಒಂದ್ಸತಿ ವಿಸಿಟ್ ಮಾಡ್ಕೊಳ್ಳಿ. ನೀವು ಹೇಳಿ ಅವ್ರ ಹತ್ರ ಏನೂ ಇಲ್ಲ ತಗೊಳಕ್ಕೆಲ್ಲ ಬಂದಿಲ್ಲ ರೀ, ಈ ಥರ ನೋಡ್ಕೊಂಡು ಹೋಗೋಣ ಅಂತ ಬಂದಿದೆ ಅಂತಾನೆ ಹೇಳಿ, ಡೈರೆಕ್ಟ್ ಆಗಿ ಸರ್ ಹತ್ರನೇ ಹೇಳ್ಬೋದು.
ಧಾರಾಳವಾಗಿ ಧಾರಾಳ ಬನ್ನಿ ನೋಡಿ, ನಿಮಗೆ ಖುಷಿ ಆಗ್ಬೇಕು.
ಹಾಂ
ನಾನ್ ಕೇಳೋದು ಅಷ್ಟೇನೆ, ಯಾಕಂತಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಅಲ್ದಿರೋ ಕೆಲಸ ಏನು ಮಾಡ್ಲೇಬೇಡಿ.
ಹಾಂ, ಮಾಡಕ್ಕೆ ಹಾಂ ಕರೆಕ್ಟ್.
ನಿಮಗೆ ಖುಷಿ ಆಯ್ತಾ ಬೈ ಮಾಡಿ, ಇಲ್ವಾ ಬೇಡ,
ಇಲ್ಲ ಅಂದ್ರೆ ಬೇಡ. ಎಸ್, ಒಂದ್ಸತಿ ಹಾಗೆ ಬಂದ್ಬಿಟ್ಟು ಪ್ರೈಸ್ ಎಲ್ಲ ವಿಚಾರಿಸ್ಕೊಂಡು ಕ್ವಾಲಿಟಿ ಚೆಕ್ ಮಾಡಿಬಿಟ್ಟು ಆಮೇಲೆ ನೀವು ಯಾವತ್ತಾದ್ರೂ ನಿಮ್ಮ ಫಂಕ್ಷನ್ಸ್ಗೋ ಪಾರ್ಟೀಸ್ಗಳಿಗೋ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಧಾರಾಳವಾಗಿ ಮಾಡಿ.
ಸೊ ಈ ಸ್ಯಾರಿ ನೋಡ್ತಾ ಇದ್ರಲ್ಲ ನಿಮಗೆ ಆಬ್ವಿಯಸ್ಲಿ ಈ ಸ್ಯಾರಿಯ ಬೆಲೆ ಬಂದ್ಬಿಟ್ಟು ನಿಮಗೆ ₹370.
ಯಾಕಂತಂದ್ರೆ ನಿಮ್ಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಅವಾಗ.
ಸಚ್ ಎ ವರ್ತಿ ಸ್ಯಾರಿ ಇದಾಗಿರುತ್ತೆ.
ನೋಡಿ ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಕಾಂಚೀಪುರಂ ಎಂಬೋಸ್ ಸಾರಿ ₹450.
ಓಕೆ,
ಬ್ಯೂಟಿಫುಲ್ ಆಗಿರ್ತದೆ ಸಾರಿ. ಇಲ್ಲಿಂದ ನಿಮ್ಗೆ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟು, ಜೊತೆಗೆ 25,000 ರೂಪಾಯಿ ಮೇಲೆ ತಗೊಂಡ್ರೆ ₹1500 ವರ್ತ್ ಒಂದ್ ಸಾರಿ ಗಿಫ್ಟ್.
ಹಾಂ,
ಅದು ಬ್ಯೂಟಿಫುಲ್ ಸಾರಿ, ನಿಮ್ಮ ಕೈ ಹಿಡಿಯಲ್ಲ, ನಿಮ್ಗೆ ಇಷ್ಟ ಬಂದಿದ್ದ ಸಾರಿ ₹1500 ನಿಮ್ಗೆ ಯಾವ್ದು ಬೇಕಾದ್ರೆ ತಗೊಳ್ರಿ.
ಸೂಪರು. ಹ್ಞೂ
ಮುಂಚೆ ನಾನು ಆಕ್ಚುಲಿ ಒಂದು ಕೌಂಟರ್ನ ಸಪರೇಟ್ ಮಾಡಿದೆ, ಈಗ ಆ ತರನು ಇಲ್ಲ.
ಹ್ಞೂ <laughs>
ನಿಮ್ಗೆ ಇಷ್ಟ ಬಂದಿದ್ದ ಸಾರಿ ತಗೊಳ್ಳಿ, ಯಾವ್ದು ಬೇಕಾದ್ರೆ ತಗೊಳ್ಳಿ, ನಾನೇನ್ ನಿಮ್ ಕೈ ಹಿಡಿಯಲ್ಲ, ಸಂತೋಷವಾಗಿ ತಗೊಂಡೋಗಿ.
ಓಕೆ,
ಜೊತೆಗೆ ನಾನು ಇದನ್ನ ಆಲ್ರೆಡಿ 1 ಇಯರ್ ಇಂದಲೂ 450ಗೆ ಕೊಡ್ತಾ ಇದ್ದೀನಿ.
ಹಾಂ,
ಇವಾಗ ನಾನು ನಿಮಗೆ ಜಾಸ್ತಿ ಮಾಡಿ ಗಿಫ್ಟ್ ಕೊಡ್ತಾ ಇಲ್ಲ. ಕೆಲವ್ರು ಥಿಂಕ್ ಮಾಡ್ಬೋದು, ಏನಪ್ಪಾ ರೇಟ್ ಜಾಸ್ತಿ ಮಾಡೋರೆ ಗಿಫ್ಟ್ ಕೊಡ್ತಾರೆ. ದಯವಿಟ್ಟು ಇಲ್ಲ, ನಂದು 1 ಇಯರ್ ಬ್ಯಾಕ್ ವಿಡಿಯೋ ಓಪನ್ ಮಾಡಿ ನೋಡಿ ಬೇಕಂದ್ರೆ ಅವತ್ತು ಕೂಡ 450 ಹಾಕಿದ್ದೀನಿ, ಇವತ್ತು 450 ಹಾಕ್ಬಿಟ್ಟು ನಿಮ್ಗೆ ಗಿಫ್ಟ್ ಕೂಡ ಕೊಡ್ತಾ ಇದೀನಿ.
ನೀವು ಓಲ್ಡ್ ವಿಡಿಯೋ ಕೂಡ ಚೆಕ್ ಮಾಡಿ. ಹ್ಞೂ
ಬನ್ನಿ ನೋಡಿ, ಖರೀದಿ ಮಾಡಿ. ನಿಮ್ಗೋಸ್ಕರ ಕಾಯ್ತಾ ಇರ್ತಕ್ಕಂಥ ನಿಮ್ಮ ಪ್ರಕಾಶ್.
<laughs>
ಸೂಪರ್ ಸಾರಿ ನೋಡಿ, ಎಕ್ಸಲೆಂಟ್ ಸಾರಿ, ಬ್ಯೂಟಿಫುಲ್ ಸಾರಿ. ನಿಮ್ಮ ಪ್ರೀತಿಯ ಪ್ರಕಾಶ್ ಕಾಯ್ತಾ ಇದ್ದಾರೆ ನಿಮಗೋಸ್ಕರ. ಬನ್ನಿ, ಸಾರಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ ನ ನಾನು ನಿಮಗೆ 450 ರೂಪಾಯಲ್ಲಿ ಕೊಡ್ತಾ ಇದೀನಿ. ಒಳ್ಳೆ ಅಫೋರ್ಡಬಲ್ ಪ್ರೈಸು.
ಬಟ್ ನಿಮ್ಮನ್ನ ಯಾರು ಆ ಥರ ಏಕವಚನದಲ್ಲಿ ಕರೆದಿದೆ ನಾನು ನೋಡಿಲ್ಲ ಸರ್. ಎಲ್ಲರೂ ಪ್ರಕಾಶ್ ಅಣ್ಣ ಅಂತ ಹೇಳ್ತಾರೆ.
Prakashappa, thank you, thank you.
Prakashappa, Prakash ಅಣ್ಣ, ಪ್ರಕಾಶ್ ಸರ್.
ನಿಮ್ಮ ಇಟ್ಟರ ಪ್ರೀತಿ ಅಭಿಮಾನಕ್ಕೆ ನಾವು ಚಿರಋಣಿ
ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ನಿಮಗೇನಾದ್ರೂ ಈ ಸೀರೆಗಳು ಬೇಕಾ? 450 ರೂಪಾಯಿಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ. ಇದು ಬೇಕಂದ್ರೆ ಗಿಫ್ಟಿಂಗ್ ಪರ್ಪಸ್ಗೆ, ವೆಡ್ಡಿಂಗ್ ಪರ್ಪಸ್ಗೆಲ್ಲ ಕೂಡ ಸಖತ್ತಾಗಿರುತ್ತೆ. ಬಂದು ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ನೆಕ್ಸ್ಟ್ ಒಂದು ಕಾಪರ್ ಬ್ರೊಕೇಡು 500 ರುಪೀಸ್ ಅಲ್ಲಿ ಕೊಡ್ತಾ ಇದ್ದೀನಿ.
ಹಾಂ, 500 ರೂಪಾಯಿ. ವಾವ್.
500 ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ. ಜೊತೆಗೆ ನೀವು 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಬರೋದ್ರಿಂದ ನಿಮ್ಗೆ ಇದು 450 ರೂಪಾಯಿಗೆ ಸಿಕ್ಬಿಡುತ್ತೆ.
ಹ್ಞೂ,
ಒಂದು ಬ್ಯೂಟಿಫುಲ್ ಸಾರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಲರ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದ್ ಚೆನ್ನಾಗ್ ಬರುತ್ತೆ ಕಲರ್ಸು. ಜೊತೆಗೆ ನಿಮ್ಗೆ ಫ್ರಂಟು ಬ್ಯಾಕು ಫಿನಿಶಿಂಗ್ ಒಂದೇ ರೀತಿ ಬರುತ್ತೆ. ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ, ಒಂದು ಸಿಂಗಲ್ ಥ್ರೆಡ್ ಕೂಡ ಓಪನ್ ಬರಲ್ಲ, ಅಷ್ಟು ಚೆನ್ನಾಗಿದೆ ಸಾರಿ. ಬರೀ 500 ರುಪೀಸ್ಗೆ ನೋಡಿ, ಸೂಪರ್ ಆಗಿರ್ತದೆ ಸಾರಿ. 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಕೂಡ ಬರುತ್ತೆ ನಿಮ್ಗೆ. ಐಟಮ್ ಅಂತೂ ಸಖತ್ತಾಗಿದೆ. ಬನ್ನಿ ನೋಡಿ, ಖರೀದಿ ಮಾಡಿ. ಒಂದು ಬ್ಯೂಟಿಫುಲ್ ಐಟಮ್ ನಿಮ್ಗೆ 500 ರೂಪಾಯಿನ ಕೊಡ್ತಾ ಇದೀನಿ.
ಸೂಪರು.
ಸಖತ್ತಾಗಿದೆ, ನೀವು ಉಡ್ಬೋದು, ಕೊಡೋದಕ್ಕೂ ಗಿಫ್ಟ್ಗೂ ಕೂಡ ಚೆನ್ನಾಗಿದೆ. ಯಾಕಂತಂದ್ರೆ ಬರೀ ಗಿಫ್ಟ್ಗೆ ಅಂತಂದ್ರೆ ಗಿಫ್ಟ್ ಕೊಟ್ಮೇಲೆ ಅವ್ರು ಉಡೋದೇನೆ ಸಾರಿ. ಗಿಫ್ಟ್ ಕೊಟ್ಮೇಲೆ ಅವ್ರು ಗಿಫ್ಟ್ ಗಿಫ್ಟ್ ಅನ್ಕೊಂಡು ಗಿಫ್ಟ್ ಪಾಸ್ ಮಾಡಕ್ಕಾಗಲ್ಲ, ಅವ್ರು ಉಡಂತ ಸಾರಿನ.
ಹ್ಞೂ,
ಯಾಕಂದ್ರೆ ಆಕ್ಚುಲಿ ಇದು ನೀವು ಡೈಲಿ ಯೂಸ್ ಮಾಡ್ಬೋದು ಆ ತರ ಸಾರಿ. 500 ರುಪೀಸ್ ಅಲ್ಲಿ ಒಂದು ಬ್ರೊಕೇಡ್ ಸಾರಿ ಕೊಡ್ತಾ ಇದೀನಿ, ಸಖತ್ತಾಗಿದೆ. ಇದ್ರ ಜೊತೆಗೆ ನೋಡಿ ಒಂದು ಲೆನಿನ್ ಸಾರಿ ಈ ಸಮ್ಮರ್ಗೋಸ್ಕರ. ನೋಡ್ರಿ ಸ್ವೆಟ್ಟಿಂಗ್ ಹೆಂಗ್ ಬರ್ತಾ ಇದೆ ನಮ್ಗೇನೆ. ಇಷ್ಟು ಸಮ್ಮರ್ ಇದೆ ಈ ಸಲ. ಅಂತ ಸಮ್ಮರ್ ನಲ್ಲಿ ನಮ್ಮ ಕಸ್ಟಮರ್ ಖುಷಿಯಾಗಿ ಉಡ್ಲಿ ಅಂತ ಒಂದು ಬ್ಯೂಟಿಫುಲ್ ಲೆನಿನ್ ಸಾರಿ ಕೊಡ್ತಾ ಇದೀನಿ. ತುಂಬಾ ಸಾಫ್ಟ್ ಆಗಿದೆ ಸಾರಿ, ಬ್ಯೂಟಿಫುಲ್ ಐಟಮ್ ಕೂಡ. ಇದು ಕೂಡ ನಿಮ್ಗೆ 500 ರೂಪಾಯಿ. 10 ಪೀಸ್ ಮೇಲೆ ತಗೊಂಡ್ರೆ 450 ರೂಪಾಯಿ.
ಎಸ್, 500 ರೂಪಾಯಿ ಅಡಿಷ್ನಲ್ ಡಿಸ್ಕೌಂಟ್ಸ್ ಇದೆ.
ಬನ್ನಿ, ಕ್ವಾಲಿಟಿ ಫೀಲ್ ಮಾಡಿ ನೀವು. ನನಗೋಸ್ಕರ ಹೇಳ್ತಿಲ್ಲ, ಬಂದು ಕ್ವಾಲಿಟಿ ಫೀಲ್ ಮಾಡಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ತಗೊಳ್ಳಿ. 500 ರೂಪಾಯಿ, 10 ಪೀಸ್ ಮೇಲೆ ತಗೊಂಡ್ರೆ 450 ರೂಪಾಯಿ. ಸಖತ್ ವರ್ತಿ ಐಟಮ್. ನಾನು ತುಂಬಾ ಮಾರ್ಜಿನ್ ಇಟ್ಟು ಸೇಲ್ ಮಾಡ್ತಾ ಇಲ್ಲ.
ಓಕೆ.
ನಾನು ಮಾರ್ಜಿನ್ ಬೇಕಾದ್ರೆ ನೀವು ಎಲ್ಲಿ ಬೇಕಾ ಚೆಕ್ ಮಾಡಿ. ಜೊತೆಗೆ ನಿಮ್ಗೆ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಸೆಟ್ ವೈಸ್ ಕೊಡ್ತೀನಿ. ಯಾವುದು ನಿಮ್ಗೆ ಸಿಂಗಲ್ ಪೀಸು ಈ ಡಿಸೈನ್ ಒಂದೇ ಪೀಸು ಆ ತರ ಹೇಳಲ್ಲ. ಈ ಡಿಸೈನ್ ಬೇಕಾ, 10 ಪೀಸ್ ಬೇಕಾ, 50 ಪೀಸ್ ಬೇಕಾ, ತಗೊಳ್ಳಿ ಕೊಡ್ತೀನಿ. ಎಲ್ಲ ಸೆಟ್ ವೈಸ್ ಇರುತ್ತೆ ಕಲರ್ಸ್ಗಳು. ಈ ಸಿಂಗಲ್ ಪೀಸ್ ಕೂಡ ನಾನು ನಿಮ್ಗೆ ಓಲ್ಡ್ ಐಟಮ್ ಕೊಡಲ್ಲ, ಎಲ್ಲ ಫ್ರೆಶ್ ಐಟಮು, ಸೂಪರ್ ಐಟಮು. ಈ ಕಲರ್ಸ್ಗಳು ನೋಡಿ, ಅಬ್ಸರ್ವ್ ಮಾಡಿ, ಉಟ್ಟರ್ ಖುಷಿ ಆಗ್ಬಿಡೋಕು. ಎಲ್ಲ ಪೇಸ್ಟಲ್ ಕಲರ್ಸ್ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ಸರ್ಗೆ ಮಾತ್ರ ಸ್ವೆಟ್ ಆಗ್ತಾ ಇದೆ ಅಂದ್ರೆ ಏನಂದ್ರೆ ಆಲ್ರೆಡಿ ಇಲ್ಲಿ ಫ್ಯಾನ್ಸ್ ಎಲ್ಲ ಇದೆ, ಬಟ್ ಸೌಂಡ್ ಕೇಳಿಸುತ್ತೆ ಅಂದ್ಬಿಟ್ಟು ನಾವು ಫ್ಯಾನ್ ಆಫ್ ಮಾಡಿಬಿಟ್ಟು ವಿಡಿಯೋ ಮಾಡೋದ್ರಿಂದ ಸರ್ಗೆ ಸ್ವೆಟ್ ಆಗ್ತಾ ಇದೆ. ಬಟ್ ನೀವು ಬಂದ್ರಿ ಅಂದ್ರೆ ನಿಮಗೆ ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ, ಸ್ವೆಟ್ ಆಬ್ವಿಯಸ್ಲಿ ಆಗೋದಿಲ್ಲ ಅಂಗಡಿಗೆ ಬಂದ್ರೆ.
ಎಸ್, ಅಂಗಡಿಗೆ ಬಂದ್ರೆ ನಿಮಗೆ sweat ಅಲ್ಲ.
ಅಂಡ್ AC AC showroom ಇರೋದ್ರಿಂದ ನಿಮಗೆ ಈಸಿ ಇರುತ್ತೆ ಶಾಪಿಂಗ್ ಮಾಡಲಿಕ್ಕೆ.
ಹೌದೌದು
ಸರ್ ಯಾಕೆ ಸ್ವೆಟ್ ಆಗ್ತಾ ಇದ್ದಾರೆ ಅಂದರೆ ಫ್ಯಾನ್ ಆಫ್ ಮಾಡಿದ್ದೀವಿ, ಮತ್ತೆ ಲೈಕ್ ಏರ್ ಕೂಲರ್ ಎಲ್ಲ ಆಫ್ ಮಾಡಿದ್ದೀವಿ. ಸೊ that ನಾನು ಇದು ನಿಮಗೆ ಮೆನ್ಷನ್ ಮಾಡ್ಬಿಡ್ತೀನಿ. ಅಯ್ಯೋ ಇವರೇ ಇಷ್ಟು ಸ್ವೆಟ್ ಆಗ್ತಾ ಇದಾರಲ್ಲ, ಅಂಗಡಿಗೆ ಹೋದ್ರೆ ಅಂದರೆ ನಮಗೆ ಶೆಕೆ ಆಗ್ಬೋದು ಅಂತೆಲ್ಲ ಅನ್ಕೋಬೇಡಿ. ಅಂಗಡಿಗೆ ಬನ್ನಿ, ನಿಮಗೆ ಗೊತ್ತಾಗುತ್ತೆ.
ಮೇಡಮ್. ನೆಕ್ಸ್ಟ್ ಒಂದು ಕಾಂಚೀಪುರಂ ಸ್ಟೈಲ್ ನಲ್ಲಿ ಒಂದು ಪ್ಲೈನ್ ಒಂದ್ ಸಾರಿ ಕೊಡ್ತಾ ಇದೀನಿ. ಒಂದ್ ಸೈಡ್ ಬಿಗ್ ಬಾರ್ಡರ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್.
ಓಕೆ.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ. ಇದು ಉಟ್ಟೋರಂತೂ ಬಹಳ ಖುಷಿ ಆಗ್ತಾರೆ. ಓಪನ್ ಆಗಿ ಹೇಳ್ತೀನಿ, ತುಂಬಾ ಚೆನ್ನಾಗಿದೆ ಸಾರಿ ಇದು. ಬಂದ್ ಫೀಲ್ ಮಾಡಿ ನೋಡಿ ಬೇಕಂದ್ರೆ ನೀವು. ಸಾರಿ ಮಾತ್ರ ಬೊಂಬಾಟಾಗಿದೆ. ಬೆಲೆ ಬರೀ 650 ರೂಪಾಯಿ.
ಎಸ್,
10 ಪೀಸ್ ಮೇಲೆ ತಗೊಂಡ್ರೆ 585 ರೂಪಾಯಿ ಬೀಳುತ್ತೆ.
<laughs>
ಬರೀ 585 ರೂಪಾಯಿ. ಇಷ್ಟು ಬ್ಯೂಟಿಫುಲ್ ಸಾರಿ ಉಟ್ಟೋರ್ ಖುಷಿ ಆಗ್ತಾರೆ ಅಂತ ನಾನು ಹೇಳ್ತೀನಿ. ಅಷ್ಟು ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಕೈಯಲ್ಲಿ ಹಿಡ್ಕೊಂಡ್ರಂತೂ ಬೆಣ್ಣೆ ಬೆಣ್ಣೆ ಇದ್ದಂಗೆ ಐತೆ ಕ್ವಾಲಿಟಿ. ಇದು ಸೂಪರ್ ಐಟಮ್. ಬೆಲೆನೂ ತುಂಬಾ ಕಡಿಮೆ, 650 ರೂಪಾಯಿ.
ಆಬ್ವಿಯಸ್ಲಿ.
10 ಪೀಸ್ ಮೇಲೆ ತಗೊಂಡ್ರೆ 585 ರೂಪಾಯಿ. ಒಂದು ಸೂಪರ್ ಆಗಿರ್ತದೆ ಸಾರಿ ನಾನು ನಿಮ್ಗೆ ಕೊಡ್ತಾ ಇದೀನಿ. ಬನ್ನಿ ನೋಡಿ, ಖರೀದಿ ಮಾಡಿ. ಈ ಸಲ 650 ರೂಪಾಯಿ ಇನ್ನೂ 3 ಪ್ಯಾಟರ್ನ್ ಕೊಡ್ತೀನಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತಾ ಈಗಲೇ ಸ್ಕ್ರೀನ್ ಶಾಟ್ ಕೂಡ ತಗೊಂಡು ವಾಟ್ಸಪ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಆರ್ ಎಲ್ಸ್ ಈ ಥರ ನೀವು ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ನನ್ನ ಪರ್ಸನಲ್ ಫೇವ್ರೇಟ್ ಅಂಗೋರಿ ಸ್ಯಾರಿ.
ಅಂಗೂರಿ ಅಂಗೂರಿ ಸಾರಿ ನೋಡಿ, ಸಖತ್ತಾಗಿದೆ ಐಟಮ್ ಇದು.
ಗಿಫ್ಟಿಂಗ್ ಪರ್ಪಸ್ಗೆ ತುಂಬ ಚೆನ್ನಾಗಿದೆ.
ಎಲ್ಲ ಸೂಪರ್ ಐಟಮ್.
ಅಂಡ್ ಇನ್ ಕೇಸ್ ನಿಮಗೆ ಈ ಬಿಸಿಲಲ್ಲಿ ಹೇಗಪ್ಪ ಶಾಪಿಂಗ್ ಮಾಡೋದು, ಅಂಗಡಿಗೆಲ್ಲ ಹೋಗೋಕ್ಕಾಗಲ್ಲ ಅನ್ನೋರಿಗೆ ಇವ್ರ ಹತ್ರ ಆನ್ಲೈನ್ ಶಾಪಿಂಗ್ ಫೆಸಿಲಿಟಿ ಇದೆ.
ಆನ್ಲೈನ್ ಶಾಪಿಂಗ್ ಕೂಡ ಇದೆ, ಆನ್ಲೈನ್ ಕೂಡ ಮಾಡಿ. ಇಲ್ಲ ನೀವು ಬಂದ್ರು ಇಲ್ಲಿ ತಣ್ಣಗೆ ನೆಮ್ಮದಿ ಕೂತ್ ನೋಡ್ಬೋದು.
ವಿಡಿಯೋ ಕಾಲ್ ಹುಡುಗರಿದ್ದಾರೆ.
ಯಾಕಂತಂದ್ರೆ ನಮ್ದು ಶೋರೂಮ್ AC showroom ಇದೆ.
ಅದು ಕರೆಕ್ಟೇ ಸರ್. ಅಂಗಡಿಗೆ ಬರೋ ತನಕ ಲೈಕ್ ದೂರದಿಂದ ಬರ್ತೀವಿ, ಟ್ರಾವೆಲ್ ಮಾಡ್ಲಿಕ್ಕೆ ಇರಿಟೇಟ್ ಅನ್ನೋರು ಕೂಡ ನಮಗೆ ಆ ಆಪ್ಷನ್ ಇದೆ.
ಹೌದು ಹೌದು,
ಸೊ ಆಲ್ಮೋಸ್ಟ್ ಅಂಗಡಿ ವಿಸಿಟ್ ಮಾಡಿ, ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಅಂದ್ರೆ ನಿಮಗೆ ಕಲೆಕ್ಷನ್ಸ್ ಇದೆ. ಇನ್ ಕೇಸ್ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡಬೇಕು, ಅರ್ಜೆನ್ಸಿ ಇದೆ, ದಿಢೀರ್ ಅಂತ ಎಲ್ಲೋ ಫಂಕ್ಷನ್ಗೆ ಹೋಗ್ತಾ ಇದ್ರೆ ಅವ್ರಿಗೊಂದು ಸ್ಯಾರಿ ಗಿಫ್ಟ್ ಮಾಡಬೇಕು ಆ ಥರ ಅನ್ಕೊಂಡಿದ್ರಿ ಅಂದ್ರೆ ವಿಡಿಯೋ ಕಾಲ್ ಮುಖಾಂತರವಾಗಿ ಯಾವ ಸೀರೆ ಬೇಕಾದ್ರೂ ತಗೊಳ್ಳಿ.
ಸಖತ್ತಾಗಿದೆ ಸರ್.
ಅಂಡ್ ಇವಾಗ ಫೋಟೋ ಇದೆ ಅಲ್ಲ ಅವರ, ಈ ಸ್ಯಾರೀಸಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಅವ್ರಿಗೆ ವಾಟ್ಸಪ್ ಮಾಡಿಬಿಟ್ಟು ಈ ಸ್ಯಾರಿ ನನಗೆ ಈ ಥರ ಡುಂಜೋ ಮಾಡಿ ಅಂತ ಹೇಳಿದ್ರೆ ನಿಮಗೆ ಮಾಡ್ಕೊಟ್ಬಿಡ್ತಾರೆ. ಸೊ ಈ ತುಂಬಾ ಆಪ್ಷನ್ ಇದೆ.
ನೋಡಿ ಇದೆಲ್ಲ ಬಂದು ಹೌದು,
ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಪರ್ಚೇಸ್ ಮಾಡೋದಕ್ಕೆ ತುಂಬಾ ಈಸಿ ಇದೆ. ವಿತ್ ಇನ್ ನಮ್ಮ ಕೈಯಲ್ಲಿರೋ ಫೋನಲ್ಲೇ ನಾವು ಯಾವ ಸೀರೆಗಳು ಬೇಕಾದ್ರೂ ಖರೀದಿ ಮಾಡ್ಕೋಬಹುದು.
ಎಸ್ ಕರೆಕ್ಟ್, 100%. ನೀವು ಆ ತರ ಕೂಡ ಮಾಡ್ಬೋದು, ಇಲ್ಲಿ ಬಂದು ತಗೊಳ್ಬೋದು, ಯಾವ ತರ ಬೇಕಾದ್ರೂ ಮಾಡಿ. ನಿಮಗೆ ಖಂಡಿತವಾಗಿ ನಿಮ್ಮ ಸರ್ವಿಸ್ಗೋಸ್ಕರ ಎನಿ ಟೈಮ್ ರೆಡಿ ಇರ್ತೀವಿ.
<laughs>
ನೋಡಿ ಇದು ಒಂದು, ಇದು ಕೂಡ 650.
650.
ನೋಡಿ ಎಷ್ಟು ಚೆನ್ನಾಗಿದೆ ಸಾರಿ ಅದು, ಪ್ಪೋಚಂಪ್ಪಲ್ಲಿ ಸ್ಟೈಲ್. ಇದು ಕೂಡ 650ನೇ ಬರುತ್ತೆ.
ಎಸ್, ನಂಗೆ ತುಂಬಾ ಇಷ್ಟ ಸರ್ ಈ ಪ್ರಿಂಟ್. ಲೈಕ್ ಯೂಶಲಿ ಪ್ಪೋಚಂಪ್ಪಲ್ಲಿ ಪ್ರಿಂಟ್ ಅಲ್ಲಿ ಸಖತ್ತಾಗಿರುವಂತ ಸೀರೆಗಳನ್ನ ತಗೊಂಬಂದಿದ್ರೆ ಬರೀ 650 ರೇಂಜ್ ಅಲ್ಲಿ.
650 ರೂಪಾಯಿ, 650.
ನಿಮಗೆ ಏನಾದ್ರು ಈ ಸೀರೆಗಳು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಇದೆಲ್ಲ 650.
ಹ್ಮ್
ಇದ್ರ ಜೊತೆನಲ್ಲಿ ಒಂದು ಪ್ಯೂರ್ ಲೆನಿನ್ ಕೂಡ ಕೊಡ್ತಾ ಇದೀನಿ.
ಹ್ಮ್
ಬಟ್ಟೆ ಮಾತ್ರ ನೋಡ್ರಿ, ಮಡ್ಚ್ಬಿಟ್ಟು ನೀವು ಆರಾಮಾಗಿ ನಿಮ್ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬೋದು, ಅಷ್ಟು ಸಾಫ್ಟ್ ಇದೆ ಸಾರಿ.
ಹ್ಮ್
ಇದು ಕೂಡ 650. ಸಾಕಾತಾಗಿದೆ ಐಟಮ್. ನೋಡಿ ಪ್ರಿಂಟ್ ನೋಡಿ ಹೆಂಗಿದೆ, ಒಂದಕ್ಕಿಂತ ಒಂದು ಸೂಪರ್ ಪ್ರಿಂಟ್, ಬ್ಯೂಟಿಫುಲ್ item.
ಹ್ಮ್ ಡಿಜಿಟಲ್ ಪ್ರಿಂಟೆಡ್.
ಬನ್ನಿ ತಗೊಳ್ಳಿ, ಖುಷಿ ಖುಷಿಯಾಗಿ ಹೋಗಿ.
ಪರ್ಫೆಕ್ಟ್. ಸೊ ಯಾರಿಗಾದ್ರೂ ಈ ಸೀರೆಗಳು ಬೇಕಾ, ಇದನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections. Sir ಹೇಳ್ದಂಗೆ 650 ರೇಂಜಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಇದು ಬಂದ್ಬಿಟ್ಟು ತುಂಬಾನೇ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಮಾಡಿದ್ದಾರೆ.
ಮೇಡಮ್ ನೋಡಿ, ಈ ಸಲ ಒಂದು ಸಾಫ್ಟಿ ಸಾರಿ, ಬ್ಯೂಟಿಫುಲ್ ಆಗಿರ್ತಕ್ಕಂಥ ಸಾಫ್ಟಿ ಸಾರಿ ಕೊಡ್ತಾ ಇದೀನಿ.
Softy sari.
Softy, Banaras softy.
S,
ನೀವು ಇದು ಅಬ್ಸರ್ವ್ ಮಾಡ್ಬೋದು, ಈ ಕಾಂಟ್ರಾಸ್ಟ್ ಆಗ್ಬೋದು, ಬಾಡಿ ಡಿಸೈನ್ ಆಗ್ಬೋದು, ಎಲ್ಲ ಪ್ರೀಮಿಯರ್ ಕ್ವಾಲಿಟಿ ಬರುತ್ತೆ. ಬರೀ 750 ಮೇಡಮ್ ಇದು.
750 ರೂಪಾಯಿ.
750 ರೂಪಾಯಿ. ಕಲರ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ ಕಲರ್ಸ್ ನೋಡಿ.
ವಿಭಿನ್ನವಾದ ಕಲರ್ಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಸಾಫ್ಟಿ ಸಿಲ್ಕ್ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ,
ಸೊ
ಬರೀ 750 ರೂಪಾಯಿ ಜೊತೆಗೆ 10% ಅಡಿಷನಲ್ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ ನಿಮ್ಗೆ.
ಅಡಿಷ್ನಲ್ ಡಿಸ್ಕೌಂಟ್ಸ್. ಹಾಂ,
ಅರೌಂಡ್ 670 ರುಪೀಸ್ಗೆಲ್ಲ ಸಾರಿ ಬಂದ್ಬಿಡುತ್ತೆ. ಬಟ್ ಕ್ವಾಲಿಟಿ ಪ್ರೀಮಿಯರ್, ನೀವು ಅದನ್ನು ಅಬ್ಸರ್ವ್ ಮಾಡ್ಬೇಕು. ಯಾಕಂದ್ರೆ 550ಗೂ ಬರುತ್ತೆ, 500ಗೂ ಬರುತ್ತೆ ಸಾಫ್ಟಿ. ಬಟ್ ಕ್ವಾಲಿಟಿ ಅಬ್ಸರ್ವ್ ಮಾಡಿ, ಆ ಕ್ವಾಲಿಟಿ ನೋಡಿ ತಗೊಳ್ಳಿ ಅಂತ ಹೇಳ್ತೀನಿ ನಾನು ಅಷ್ಟೇ, ಇನ್ನೇನಿಲ್ಲ. ನೋಡಿ, ಇದು ಬಂದು 750 ರುಪೀಸ್ ಆಗಿರುತ್ತೆ.
ಹೌದೌದು, ಸೂಪರ್. 750 ರೂಪಾಯಿಗೆ ಸಾಫ್ಟಿ ಸಿಲ್ಕ್ ಸಚ್ಚೆ ವರ್ತಿ. ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ಒಂದು 800 ರುಪೀಸ್ ಅಲ್ಲಿ ಒಂದು ಸಖತ್ತಾಗಿರೋ ಐಟಮ್ ಕೊಡ್ತಾ ಇದ್ವಿ.
ಓಕೆ,
ಬರೀ 800 ರೂಪಾಯಿ. ನೋಡಿ, ಈ ಕಾಂಟ್ರಾಸ್ಟ್ ಅಬ್ಸರ್ವ್ ಮಾಡಿ, ತುಂಬಾ ಬ್ಯೂಟಿಫುಲ್ ಇರ್ತದೆ ಸಾರಿ. ಪೇಸ್ಟಲ್ ಕಲರ್ ಕಾಂಟ್ರಾಸ್ಟ್ ಇದು ಬಹಳ ಚೆನ್ನಾಗಿ ಬರುತ್ತೆ, ತುಂಬಾ ಸಾಫ್ಟ್ ಮೆಟೀರಿಯಲ್ ಇದು. ಬರೀ 800 ರೂಪಾಯಿ. ಸೂಪರ್ ವರ್ತಿ ಐಟಮ್, ಸಖತ್ತಾಗಿದೆ ಐಟಮ್ ಇದು. ಬರೀ 800 ರೂಪಾಯಿಗೆ ನಿಮಗೆ ಹೆಂಗಿದೆ ಅಂತಂದ್ರೆ ಐಟಮ್ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಬಟ್ ನೀವು ಬಂದು ಚೆಕ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ.
ಸೊ ಫ್ರೆಂಡ್ಸ್, 800 ರುಪೀಸ್ಗೆ ಸಚ್ ವರ್ತಿ ಸ್ಯಾರಿ ಅಂತ ಹೇಳ್ತಾ ಇದ್ರೆ, ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ,
ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಚೆನ್ನಾಗಿರುತ್ತೆ.
ಇದರಲ್ಲಿ ಒಂದು ವಿತೌಟ್ ಬಾರ್ಡರ್ ಕೂಡ ಬರುತ್ತೆ, ಇದು ಕೂಡ 800.
ಓಕೆ
ನೋಡಿ, ಇದು ಕೂಡ 800. ಐಟಮ್ ಮಾತ್ರ ಬಹಳ ಬಹಳ ಚೆನ್ನಾಗಿದೆ. ಸೂಪರ್ ಐಟಮ್, 800 ರುಪೀಸ್ಗೆ ವರ್ತಿ ಐಟಮ್. ಬಂದು ಚೆಕ್ ಮಾಡಿ ಖುಷಿ ಖುಷಿ ಆಗ್ತಾ ನೋಡಿ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಬೇಕಾ, ಈಗಲೇ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಇದು 1000 ರುಪೀಸ್ಗೆ ಒಂದು mini Kanchi sari.
Okay,
Mini Kanchi sari 1000 rupees. ಸಖತ್ತಾಗಿದೆ ಸಾರಿ ಮೇಡಮ್ ಇದು. ತುಂಬಾ ಸಾಫ್ಟ್ ಆಗಿದೆ ಮೆಟೀರಿಯಲ್ ಕೂಡ, ಐಟಮ್ ಕೂಡ ಸೂಪರ್ ಆಗಿದೆ. ಒಂದ್ ಸೈಡ್ ಬಿಗ್ ಬಾರ್ಡರ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್.
ಹಾಂ,
ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಸಾರಿ ಕೊಡ್ತಾ ಇದ್ದೀನಿ. ಓವರ್ ಆಲ್ ಬಾಡಿ ಬುಟ್ಟ ಬರುತ್ತೆ, ಗ್ರ್ಯಾಂಡ್ ಆಗಿದೆ ಸಾರಿ. ಬರೀ 1000 ರೂಪಾಯಿ ಮೇಡಮ್,
ಸೂಪರ್ ಸರ್.
1000 ರುಪೀಸ್. ನಮ್ಮ ಕಸ್ಟಮರ್ ಹ್ಯಾಪಿ ಆಗಿರ್ಬೇಕು, ಖುಷಿ ಆಗಿರ್ಬೇಕು. 1000 ರೂಪಾಯಿಗೆ ಒಂದು ಸಖತ್ತಾಗಿರೋಂಥ ಐಟಮ್ ನೋಡಿ, ಬೊಂಬಾಟ ಇದೆ ಐಟಮ್. ಬನ್ನಿ ನೋಡಿ ಖರೀದಿ ಮಾಡಿ, ಬರೀ 1000 ರುಪೀಸ್. ನೋಡಿ, 10 ಪೀಸ್ ಮೇಲೆ ತಗೊಂಡ್ರೆ ಇದ್ರಲ್ಲೂ ಕೂಡ 10% ಡಿಸ್ಕೌಂಟ್ ಬರುತ್ತೆ ನಿಮಗೆ, 900 ರುಪೀಸ್ ಬೀಳುತ್ತೆ. ಹೆಂಗಿದೆ ನೋಡಿ ಐಟಮ್,
ಹೌದು, 900 ರುಪೀಸ್ಗೆ ಕೂಡ ಈ ಸ್ಯಾರಿ ಅಷ್ಟು ವರ್ತಿ.
900 ರುಪೀಸ್ಗೆ ಸೂಪರ್ ವರ್ತಿ ಐಟಮ್ ಇದು. ಇದ್ರ ಜೊತೆನಲ್ಲಿ ಇದು ಒಂದು ಐಟಮ್, ಇದು ಕೂಡ ನಿಮಗೆ 1000 ರುಪೀಸ್ ಆಗುತ್ತೆ. ನೋಡಿ ಹೆಂಗಿದೆ, ಹೆಂಗಿದೆ ನೋಡಿ ಐಟಮ್ ಇದು.
1000 ಅಲ್ಲೇ. ಓಕೆ,
ಪ್ಪೋಚಂಪ್ಪಲ್ಲಿ ಸ್ಟೈಲ್ ಸೂಪರ್ ಐಟಮ್. ಇದು ಕೂಡ 1000 ರುಪೀಸ್.
ನೋಡಿ, ಇದೆಲ್ಲ ಬಂದು ₹1000 ಅಲ್ಲಿ ಬರುತ್ತೆ.
Super sir. So friends, ಯಾರಿಗಾದ್ರು ಈ ಸೀರೆಗಳು ಬೇಕಲ್ಲ, ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ₹250 ಸ್ಟಾರ್ಟ್ ಮಾಡಿ ₹1000 ಒಳಗಡೆ ಏನೇನು ಐಟಮ್ ಬರುತ್ತೆ, ಇದು ಎಲ್ಲ ಐಟಮ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ, ಇನ್ನಷ್ಟು ಎನರ್ಜಿಯೊಂದಿಗೆ, ಇನ್ನಷ್ಟು ಖುಷಿ ಖುಷಿಯಾಗಿ ಸಂತೋಷವಾಗಿ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.